ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ಮತ್ತು ಕೆಲವು ಇತರ ಕಾನೂನುಗಳ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ಮತ್ತು ಕೆಲವು ಇತರ ಕಾನೂನುಗಳ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಿದೆ ಎಂಬ ವಿಷಯವು ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ ಪರವಾಗಿದೆ. ಪ್ರಸ್ತಾವನೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನಾ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದಕ್ಕೆ ಕೆಲವು ತಿದ್ದುಪಡಿಗಳು ತಗೊಬರ್ತಾ ಇದ್ವಿ ಸಭಾಧ್ಯಕ್ಷರೇ.
ಬೇಡ.
ಇದ್ರ ಪ್ರಕಾರ ಮುಂಚೆ ಸಭಾಧ್ಯಕ್ಷರೇ ಡೈರೆಕ್ಟರ್ ಮಾತ್ರ ಈ ಇಲಾಖೆಗಿತ್ತು ಸಭಾಧ್ಯಕ್ಷರೇ. ಆದ್ರೆ ನಮ್ಮ ಸರ್ಕಾರ ಬಂದ್ಮೇಲೆ ಏಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಮಿಷನರೇಟ್ ಮಾಡಿದೀವಿ ಸಭಾಧ್ಯಕ್ಷರೇ. ಆ ಕಮಿಷನರ್ಗೆ ಏನೇನು ಅಧಿಕಾರಗಳು ಬರ್ತದೆ ಅದಕ್ಕೆ ಒಂದು ರೂಲ್ಸ್ ಅನ್ನು ನಾವು ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಅವಕಾಶ ಕಲ್ಪಿಸಲು ಸದರಿ ಕಾಯ್ದೆಯ ಕಲಂ ಎಪ್ಪತ್ತೆಂಟು ಎ ಅನ್ನು ಸೇರ್ಪಡೆಗೊಳಿಸಲಿಕ್ಕೆ ಪ್ರಸ್ತಾಪ ಮಾಡಿದ್ವಿ ಸಭಾಧ್ಯಕ್ಷ. ಮತ್ತೆ ಇದ್ರ ಜೊತೆಯಲ್ಲಿ ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬಂದಿದ್ದು, ಅದನ್ನು ಸಹ ಈ ಪ್ರಾಧಿಕಾರದೊಂದಿಗೆ ಸಮನ್ವಯ ಸಾಧಿಸುವ ಅಗತ್ಯತೆ ಇದ್ದು, ಇದನ್ನು ಸಹ ನಾವು ಎಪ್ಪತ್ತಾರನೇ ಎ ಸೇರ್ಪಡೆಗೊಳಿಸಲು ನಾವು ಪ್ರಸ್ತಾಪ ಮಾಡಿದ್ವಿ ಸಭಾಧ್ಯಕ್ಷ. ಅದ್ರ ಜೊತೆ ಸಭಾಧ್ಯಕ್ಷ, ಇದು ಕೆ ಟಿ ಸಿ ಪಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದು ತಿದ್ದುಪಡಿ ಪ್ರಸ್ತಾವನೆಗಳು ಬಹಳಷ್ಟು ಅನುಕೂಲಗಳು ಇದಾವೆ ಸಭಾಧ್ಯಕ್ಷರೇ. ಈ ಮುಂಚೆ ಬರೀ ಡೈರೆಕ್ಟರ್ಗೆ ಇಡೀ ಸ್ಟೇಟ್ ಅಲ್ಲಿ ಕೆಲವೊಂದು ಸಮಸ್ಯೆಗಳಾದಾಗ ಅವ್ರಿಗೆ ಅದನ್ನ ಹ್ಯಾಂಡಲ್ ಮಾಡಕ್ ಬಹಳ ಕಷ್ಟ ಆಗ್ತಾ ಇತ್ತು ಸಭಾಧ್ಯಕ್ಷ. ಅದಕ್ಕೆ ಅದಕ್ಕೆ ಕಮಿಷನರೇಟ್ ಮಾಡಿ ಮುಂಚೆ ಕೆ ಎಸ್ ಆಫೀಸರ್ಗಳು ಈ ಪ್ರಾಧಿಕಾರಗಳಿತ್ತು. ಇಡೀ ರಾಜ್ಯದ ಎಲ್ಲಾ ಪ್ರಾಧಿಕಾರಗಳು ಒಳಗೊಂಡಂತೆ ಒಬ್ಬ ಕಮಿಷನರೇ, ಒಬ್ಬ ಸೀನಿಯರ್ I A S ಆಫೀಸರ್ನ ನಾವು ಈ ಆಯುಕ್ತಾಲಯ ರಚಿಸಿ ಅದನ್ನ ನಾವು ಅವ್ರಿಗೆ ಶಾಸನಬದ್ಧವಾಗಿ ಅವಕಾಶ ಕಲ್ಪಿಸಿಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ರಾಜ್ಯದಲ್ಲಿ ನಗರ ಯೋಜನೆಗಳು ಸಹ ಈ ಮಹಾಯೋಜನೆ ತಯಾರಿಕೆ ಇದರಲ್ಲಿ ಬಹಳಷ್ಟು ಕಷ್ಟ ಆಗ್ತಾ ಇತ್ತು ಸಭಾಧ್ಯಕ್ಷರೇ. ಈ ಆಯುಕ್ತಾಲಯ ಆದ್ಮೇಲೆ ಇದೆಲ್ಲ ಬಹಳ ಸುಲಭ ಆಗ್ತದೆ ಅಂತೇಳಿ ಈ ರೂಲ್ಸ್ ಅನ್ನ ನಾವು ಅಮೆಂಡ್ಮೆಂಟ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಇದರ ಜೊತೆಗೆ ಸಭಾಧ್ಯಕ್ಷರೇ, ನಾವು ಜಿ ಬಿ ಎ ಆಕ್ಟ್ ಸಭಾಧ್ಯಕ್ಷರೇ, ಈ ಗ್ರೇಟರ್ ಬ್ಯಾಂಗ್ಳೂರ್ ಅದನ್ನು ಸಹ ನಾವು ಇದರಲ್ಲಿ ಸೇರಿಸ್ತಾ ಇದೀವಿ ಸಭಾಧ್ಯಕ್ಷರೇ. ನಾವು ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಜಿ ಬಿ ಎ ಆಕ್ಟ್ ಜಾರಿಗೆ ಬಂದಿದೆ ಸಭಾಧ್ಯಕ್ಷರೇ. ಈ ಜಿ ಬಿ ಎ ಆಕ್ಟ್ ಅಲ್ಲಿ ಫೋರ್ಟೀನ್ ಬಾರ್ ಟೂ ಮತ್ತೆ ಜಿ ಬಿ ಎ ಅನ್ನು ಈಗಾಗಲೇ ಪ್ಲಾನಿಂಗ್ ಅಥಾರಿಟಿ ಎಂದು ನಾವು ನಮೂದು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಅದಕ್ಕೆ ಅನುಗುಣವಾಗಿ K T C P act ಅಲ್ಲಿ ಇದನ್ನ ತಗೊಂಡ್ಬರ್ತಾ ಇದೀವಿ ಸಭಾಧ್ಯಕ್ಷ. ಇದರಲ್ಲಿ ಏಯ್ಟಿ ಒನ್ ಬಿ ಮತ್ತು ತಿದ್ದುಪಡಿ ಮಾಡ್ತಾ ಇದೀವಿ ಸಭಾಧ್ಯಕ್ಷ, ಹಾಗೂ ಕಾಲಮ್ ಏಯ್ಟಿ ಒನ್ ಜಿ ಅನ್ನು ಸಹ ಇದನ್ನ ಸೇರ್ಪಡೆ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಅದ್ರ ಜೊತೆ ಸಭಾಧ್ಯಕ್ಷರೇ, ಕಾಲಮ್ ಎರಡು ಏಳು ಎ ಮತ್ತು ಇದ್ರ ಎರಡು ಏಳು ಎ ರಲ್ಲಿ ಮತ್ತೆ ಇನ್ನೊಂದು ಸಭಾಧ್ಯಕ್ಷರೇ, ಎರಡು ಏಳು ಎ ಜೊತೆಯಲ್ಲಿ ಐಗೆ ಸಹ ನಾವು ತಿದ್ದುಪಡಿ ತಗೋಬರ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ಎಂಟು ಎಂಬತ್ತೊಂದು ಜಿ ಇದನ್ನು ಸಹ ನಾವು ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿಗೆ ನಾವು ಇದನ್ನ ಸೇರ್ಪಡೆ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಹೀಗಾಗಿ ಈ ಬಿ ಡಿ ಎ ಮುಂಚೆ ಯೋಜನಾ ಪ್ರಾಧಿಕಾರ ಆಗಿತ್ತು ಸಭಾಧ್ಯಕ್ಷರೇ. ನಾವು ಈ ಜಿ ಬಿ ಎ ಮಾಡಿದ್ಮೇಲೆ ಈ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಯೋಜಿಕ ಯೋಜನಾ ಪ್ರಾಧಿಕಾರದಲ್ಲಿ ಉಳಿದ ವ್ಯಾಪ್ತಿಯನ್ನ ಹಾಗೆ ಇಟ್ಟು ಈ ಬಿ ಬಿ ಎಂ ಪಿ ಇಲ್ಲಿ ಇದನ್ನ ನಾವು ಸೆಗ್ರಿಗೇಟ್ ಮಾಡಿದೀವಿ ಸಭಾಧ್ಯಕ್ಷರೇ. ಈಗ ಸುಮಾರು ಅಲ್ಲಿ ಬಿ ಡಿ ಎ ವ್ಯಾಪ್ತಿಯಲ್ಲಿ ಸಾವಿರದ ಇನ್ನೂರ ಇಪ್ಪತ್ತೇಳು ಚದರ ಕಿಲೋಮೀಟರ್ ಇದು ವ್ಯಾಪ್ತಿ ಇರ್ತದೆ ಸಭಾಧ್ಯಕ್ಷರೇ. ನಾವು ಈ ಹೊಸ ಅಮೆಂಡ್ಮೆಂಟ್ ಮಾಡಿದ್ರೆ ಈ B B A G B ಎಗೆ ಏಳ್ನೂರ ಹದಿನಾರು ಬರ್ತದೆ ಮತ್ತು ಬಿ ಡಿ ಎ ವ್ಯಾಪ್ತಿಗೆ ಐನೂರ ಹನ್ನೆರಡು ಚದರ ಅಡಿ ಮಾತ್ರ ಉಳಿತದೆ ಸಭಾಧ್ಯಕ್ಷರೇ. ಅದರಿಂದ ಈ ಕೆಲಸ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಆಕ್ಟ್ ಅನ್ನ ನಾವು ಈ ಸದನದ ಮುಂದೆ ಮಂಡಿಸ್ತಾ ಇದೀವಿ ಸಭಾಧ್ಯಕ್ಷ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡ, ಎರಡು ಖಂಡಕ್ಕೆ ತಿದ್ದುಪಡಿಯನ್ನು ಮಾನ್ಯ ಸಚಿವರು ಮಂಡಿಸುವುದು.
ಏಯ್ ಸುಮ್ಮನೆ ಇರಪ್ಪ ಡಾಕ್ಟರ್.
ತಿದ್ದುಪಡಿಯನ್ನು ಮಂಡಿಸಿ.
ಡಾಕ್ಟ್ರೆ, ಈ ಎರಡನೇ ಖಂಡ ಸಹ ಇದಕ್ಕೆ ಸ್ವಲ್ಪ ಚೇಂಜಸ್ ತರ್ಲಿಕ್ಕೆ ಹೊರಟಿದೀವಿ ಸಭಾಧ್ಯಕ್ಷರೇ. ಅದನ್ನು ಇದ್ರ ಜೊತೆಗೆ ಪರ್ಯಾಲೋಚನೆ ಮಾಡಬೇಕು ಸಭಾಧ್ಯಕ್ಷರೇ. ಈ ತಿದ್ದುಪಡಿಯನ್ನು ತಮ್ಮ ಮೂಲಕ ಮಂಡಿಸ್ತಾ ಇದ್ದೀನಿ ಸಭಾಧ್ಯಕ್ಷ.
ಎರಡನೇ ಖಂಡವು ತಿದ್ದುಪಡಿಯೊಂದಿಗೆ ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಮಾತಾಡಬೇಡ.
ಪ್ರಸ್ತಾವ ಹೌದೆನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ತಿದ್ದುಪಡಿಯೊಂದಿಗೆ ವಿಧೇಯಕದ ಅಂಗವಾಯಿತು. ಮೂರನೇ ಮತ್ತು ನಾಲ್ಕನೇ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿನ ವಿಷಯ.
ಏನ್ ನೆಕ್ಸ್ಟ್ ಏನು ಓದ್ಬೇಕು?
ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದೆನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದೆನ್ನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಮೂರನೇ ಮತ್ತು ನಾಲ್ಕನೇ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ಏ ಸುಧಾಕರ, ಓದ್ಕೊಳ್ಳೋ, ಓದ್ಕೋ, ವೆರಿ ಸಿಂಪಲ್ ಅದು.
ಪ್ರಸ್ತಾವ ಹೌದೆನ್ನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಏ ಹುಚ್ಚ.
ಪ್ರಸ್ತಾವ ಹೌದೆನ್ನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಮಾನ್ಯ ಸಭಾಧ್ಯಕ್ಷ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರಿಕೊಳ್ಳುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ಮತ್ತು ಕೆಲವು ಇತರ ಕಾನೂನುಗಳ ತಿದ್ದುಪಡಿ ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ.